ದಯವಿಟ್ಟು ತಾವೆಲ್ಲರೂ ಶಾಂತತೆಯನ್ನು ಕಾಯ್ದುಕೊಳ್ಳಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
89 ಹೆಕ್ಟೇರ್ ಅಂದರೆ 557. ನಾನು ಹೇಳಿದಂತೆ ತಾವೆಲ್ಲ ಹೇಳಬೇಕಾಗಿ ವಿನಂತಿ. ಉಪಸ್ಥಿತರಿರುವ ಮಾನ್ಯ ಕಾರ್ಮಿಕ ಸಚಿವರು ಮತ್ತು ಧಾರವಾಡ ಜಿಲ್ಲೆಯ ಉಸ್ತುವಾರಿ ಸಚಿವರಾದ ಶ್ರೀಯುತ ಸಂತೋಷ್ ಎಸ್ ಲಾಡ್ ಅವರನ್ನು ಪರವಾಗಿ ಆದರದಿಂದ ಸ್ವಾಗತಿಸುತ್ತೇನೆ. ಇಂದಿನ ಸಮಾರಂಭದ ವೇದಿಕೆಯಲ್ಲಿ ಬಿಡುಗಡೆ ಮಾಡಲಿರುವ ಕೃಷಿ ವಿಶ್ವವಿದ್ಯಾಲಯ ಸಹ ಕುಲಾಧಿಪತಿಗಳು ಮತ್ತು ಕರ್ನಾಟಕ ಸರ್ಕಾರದ ಕೃಷಿ ಸಚಿವರಾದ ಶ್ರೀ ಎಂ ಚಲುವರಾಯ
ಸುತ್ತಿದ್ದೇವೆ. ಇದನ್ನು ICAR NASF ಪ್ರಾಯೋಜಿತ ಯೋಜನೆ ಅಡಿಯಲ್ಲಿ ಕೃಷಿ ವಿಶ್ವವಿದ್ಯಾಲಯ ಧಾರವಾಡ, IIT ಧಾರವಾಡ, ತಮಿಳುನಾಡು ಕೃಷಿ ವಿಶ್ವವಿದ್ಯಾಲಯ.
ಕೃಷಿಗಾಗಿ ಮಣ್ಣು ಮತ್ತು ನೀರಿನ ನಿರ್ವಹಣೆ, ಎಕರೆಗೆ 100 ಟನ್ ಬೆಳೆಯಲು ಬೇಸಾಯ ತಾಂತ್ರಿಕತೆಗಳು, ಆಡು ಮತ್ತು ಕುರಿ ಸಾಕಾಣಿಕೆ, ಆರ್ಗ್ಯಾನಿಕ್ ಪ್ರೊಡಕ್ಷನ್ ಪ್ರಾಕ್ಟೀಸಸ್, ನೆಲದ ನುಡಿ ಕಾಯಕ ಯೋಗಿಗೆ, ಕೃಷಿ ಮುನ್ನಡೆ, ಕೃಷಿ ಮೇಳದ ಪ್ರಯುಕ್ತ ವಿಶೇಷ ಸಂಚಿಕೆ.
ಶ್ರೀಯುತ ಮೊಹಮ್ಮದ್ ಪರ್ವೇಜ್ ಬಂತನಾಳ್, ಕೃಷಿ ವಿಶ್ವವಿದ್ಯಾಲಯ ಧಾರವಾಡ ವಿಶ್ರಾಂತಿ.
ಹವಾಮಾನ ಮತ್ತು ಮಾರುಕಟ್ಟೆ ಆಧಾರಿತ ರೈತರ ಮಾರ್ಗದರ್ಶನ.
ಗಣ್ಯಮಾನ್ಯರಿಗೆ, ಆತ್ಮೀಯ ರೈತ ಬಂಧು ಬಾಂಧವರಿಗೆ, ಮೀನುಗಾರಿಕೆ, ಎರೆಹುಳ ಗೊಬ್ಬರ ತಯಾರಿಕೆ, ಜೀವಾಂಶ ತಯಾರಿಕೆ ಮಾಡಿಕೊಂಡಿದ್ದಾರೆ. ಇವರಿಗೆ ಬಂದ ಪ್ರಶಸ್ತಿ ಅಂದರೆ 2020-22ನೇ ಸಾಲಿನ ಬಾಗಲಕೋಟೆ ಜಿಲ್ಲೆಯ ತಾಲೂಕು ಮಟ್ಟದ ಆತ್ಮ ಶ್ರೇಷ್ಠ ಕೃಷಿ ಮಹಿಳೆ ಸೂಪರ್ ಸ್ಟಾರ್ ರೈತ ಅನ್ನೋ ಪ್ರಶಸ್ತಿಯನ್ನು ಪಡೆದಿದ್ದಾರೆ ಕಮಲಾ ದೇವೇಂದ್ರ ಕೋಡೇಕರ್.
ಈಗ ಶ್ರೇಷ್ಠ ಕೃಷಿಕರ ಹೆಸರನ್ನು ಹೇಳ್ತೇನೆ. ಪಡೆದು ದ್ರಾಕ್ಷಿಯನ್ನು ರಫ್ತು ಮಾಡುವುದರಲ್ಲಿ ವಿಶೇಷವಾಗಿ ಗುರುತಿಸಿಕೊಂಡಿದ್ದಾರೆ. ಶ್ರೀ ಅರ್ಜುನ್ ತಿಪ್ಪಣ್ಣ ಗಲ್ಗಲಿ ಇವರು 22ರಿಂದ 23ನೇ ಸಾಲಿಗೆ ಆತ್ಮ ಯೋಜನೆ ಜಿಲ್ಲಾ ಶ್ರೇಷ್ಠ ಕೃಷಿಕ, ಉತ್ತಮ ಸಮಗ್ರ ಕೃಷಿಕ, ಜಿಲ್ಲಾ ಮಟ್ಟದ.
ರಾಜ್ಯಗಳಲ್ಲಿ ಅಲ್ಲಿ ಹಾರಲಿ ಗದ್ದುಗೆ ಮುಕುಟಗಳು.